ಹೇಳಿದ ಹಾಗೆ ಗೆಲುವು ನಮ್ಮದೇ ಅಂತ ಹೇಳಿದ್ದೀನಿ. ಗೆಲುವು ನಮ್ಮ ಮೂರು ಕಡೆ ಆಗ್ತಾವ ತಾವು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ಗೆಲುವು ನಮ್ಮದೇ. ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಗ್ಯಾರಂಟಿಗಳು, ಉಪಮುಖ್ಯಮಂತ್ರಿಗಳ ಸಂಘಟನೆ ಎಲ್ಲವೂ ಸೇರಿ ಇವತ್ತು ಮೂರು ಕಡೆ ನಮ್ಗೆ ಗೆಲುವಾಗಿದೆ.
ಇನ್ನೊಂದು ಕಡೆ ಅದು ವಕ್ಫ್, ಆಮೇಲೆ ಬೇರೆ ಬೇರೆ ವಿಚಾರಗಳನ್ನ ಮುನ್ನೆಲೆಗೆ ತಂದಿದ್ರು ಬಿಜೆಪಿ.
ವಕ್ಫ್ ವಿಚಾರಗಳನ್ನು ತೊಗೊಂಡು ಬಂದಿದ್ದರು. 700 ಕೋಟಿ ರೂಪಾಯಿ ನಾವು ಮಹಾರಾಷ್ಟ್ರಕ್ಕೆ ಕೊಟ್ಟಿವಿ ಅಂತ ಹೇಳಿದರು. ಇಂಥವೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಚುನಾವಣೆಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಇವು ಜನರಿಗೆ ಗೊತ್ತಾಯ್ತು, ಇವೆಲ್ಲ ಸುಳ್ಳು ಸುದ್ದಿಗಳು ಹಬ್ಬಿಸ್ತಾರೆ ಅಂತೇಳಿ. ಅದಕ್ಕೆ ಜನ ಅವ್ರಿಗೆ ವಿರುದ್ಧ ತೀರ್ಪು ನೀಡಿದ್ದಾರೆ.
ಈಗ ಸಿಎಂ ಸಿದ್ದರಾಮಯ್ಯ ಅವರು 5 ವರ್ಷ ಪೂರೈಸಿ
ಪೂರ್ಣ ಮಾಡ್ತಾರೆ ಸರ್.
ಪೂರ್ಣ ಮಾಡ್ತಾರೆ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾರಲ್ಲ, ಮತ್ತೆ ನಿಮಗೆ ಡೌಟ್ ಯಾಕೆ?
ಅಲ್ಲ, ಶಕ್ತಿ ಪ್ರದರ್ಶನ ಮಾಡತ್ತಾರಲ್ಲ ಸರ್ ಹಾಸನದೊಳಗೆ ಡಿಸೆಂಬರ್.
ಯಾಕಂತಂದ್ರೆ
ಶಕ್ತಿ ಪ್ರದೇಶ ಪಕ್ಷದ್ದು ಕಾರ್ಯಕ್ರಮಗಳು ಯಾವಾಗ ನಡೀತಾನೆ ಇರ್ತವೆ. ಅವ್ರು ಬೇಕಾದಾಗ ಅವ್ರೇನು ಇಲ್ಲಾರ್ದಾಗ ಬರ್ತ್ಡೇ ಜೋರಾಗಿ ನಾವು ಮಾಡಲಿಲ್ಲ ಅಭಿಮಾನಿಗಳು, ಈಗೂ ಮಾಡ್ತಾರೆ, ಏನು ತಪ್ಪಿದೆ?
ಸರ್, ಈಗ ಪ್ರಮುಖವಾಗಿ ಜಿಲ್ಲೆಯೊಳಗೆ ಅಬಕಾರಿ ಲೈಸೆನ್ಸ್ ಕೊಟ್ಟಂತ ಅಂಗಡಿಗಳು ಕಾನೂನು ಉಲ್ಲಂಘನೆ ಜೋರಾಗಿ ನಡೀತಿದೆ. ಅಧಿಕಾರಿಗಳು ಮಾತ್ರ ಯಾಕೆ ಗಪ್ಚುಪ್ ಕುಂತಿರೋದು?
ಅಂಥವ್ರು ಯಾರ ಇದ್ದರೆ ಹೇಳಿ, ಕಠಿಣ ಕ್ರಮ ತಗೋಣ.
ಸರ್, ಒಂದು ಲಿಸ್ಟೇ ಇದೆ. ಯಾಕೆ ಸೇಲ್ ಟು ಪ್ರತಿಯೊಂದು ವಿಸಿಟ್ ಮಾಡಿದ್ರೆ ನೀವು ಕೊಟ್ಟಿರೋದು ಲೈಸೆನ್ಸ್ ಮಾರಾಟಕ್ಕೆ, ಅವ್ರು ಮಾಡ್ತಿರೋದು ಮಾತ್ರ ಟೇಬಲ್ ಹಾಕಿ ಅಲ್ಲೇ ಸರ ಸಪ್ಲೈ ಮಾಡ್ತಾರೆ. ಯಾರು ಅಧಿಕಾರಿಗಳು ಗಮನ ಕೊಡೋದಿಲ್ಲ
ಅಂಥ ಒಂದು ಎರಡು ನಿಮ್ಮ ಕೈಗೆ ಯಾರು ಸಿಕ್ಕರೆ,
ಸರ್. ಒಂದು ಅಂತಿಲ್ಲ, ನಾವು ಈಗಾಗಲೇ ಅಧಿಕಾರಿಗಳಿಗೂ ಕೂಡ ತಿಳಿಸಿದ್ದೇವೆ ಇದ್ರ ಬಗ್ಗೆ.
ಅಂಥವು ಯಾವಾರು ಇದ್ದರೆ ನಿಮ್ಮ ಗಮನಕ್ಕೆ ಬಂದಿದ್ದರೆ ತಿಳಿಸಿ, ಇಮಿಡಿಯೇಟ್ ಕ್ರಮ ಕೈಗೊಳ್ತಾರೆ.
ಸರ್, MRP ಅಂಗಡಿ ಇರುತ್ತೆ, ಪಕ್ಕದಲ್ಲೇ ಸೌಜಿ ಅಂಗಡಿ ಎಲ್ಲ ಇರುತ್ತೆ, ಅಲ್ಲೇ ಕೊಟ್ಟು ಅಲ್ಲೇ ಎಲ್ಲ ಮಾಡ್ತಾರೆ.
ಇಲ್ಲ, ಸಾವುಜಿ ಅಂಗಡಿಯಾಗ ಕೊಡ್ತಿದ್ರೆ ಅವ್ರು ತಪ್ಪು, CL2 ಅಂಗಡಿಯಾಗ ಕೊಡ್ತಿದ್ರೆ ಇದು ತಪ್ಪು.
ಸರ್, ಅಲ್ಲೂ ಕೊಡ್ತಾರೆ, CL2 ಅಲ್ಲೂ ಇರುತ್ತೆ ಸರ್.
ಅಲ್ಲಿ ಏನಾರ ಕುಡಿತಾ ಇದ್ದರೆ ಅದು ತಪ್ಪು, ಅದು ಪಾರ್ಸಲಾಗಿ ಕೊಡಬೇಕು.
ಪ್ರಮುಖವಾಗಿ ಯಾಕಂತಂದ್ರೆ ವಿದ್ಯಾಕಾಶಿ dharwad ಆಗಿರೋದ್ರಿಂದ ಸಾಕಷ್ಟು ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಬರ್ತಾರೆ.
ವಿದ್ಯಾರ್ಥಿಗಳು ಬಂದಿರ್ತಾರೆ.
ಅಂಥ ಸಂದರ್ಭದಲ್ಲಿ CL2 ಆಗಲಿ ಇಂಥವು ರೂಲ್ಸ್ ವೈಲೇಷನ್ಸ್ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಅಧಿಕಾರಿಗಳು.
ರೂಲ್ ವೈಲೇಷನ್ ಮಾಡಿದ್ದು ಒಂದು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದರೆ ಬೇಕಾದ್ರೆ ನಾನು ನೀವು ಹೇಳಿದ ಹಾಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀನಿ ಅಂತ ಹೇಳಿದರೆ ಇಮಿಡಿಯೇಟ್ DCಗೆ ಹೇಳ್ತೀನಿ.
ಸ್ಕೂಲ್ ಪಕ್ಕದಲ್ಲಿ, ಕಾಲೇಜ್
ಎಷ್ಟೇ CL2ಗಳು ಮತ್ತೊಂದು ರೂಲ್ ಬಿಟ್ಟು ಅದಾವೆ, ಅದು ಇಮಿಡಿಯೇಟ್ ಲಿಸ್ಟ್ ಕೊಡೋಕೆ ಹೇಳ್ತೀನಿ. ಅಂಥವು ಯಾವ ಇಲ್ಲದೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೇನೆ.
ಒಟ್ಟು ಈಗಾಗಲೇ dharwadದಲ್ಲಿ ನಾವು ಮಾಹಿತಿ ಪಡ್ಕೊಂಡ ಪ್ರಕಾರ 27 CL2ಗಳನ್ನು ಲೆಕ್ಕ ಹಾಕಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ 4 ಮಾತ್ರ ಕಾನೂನುಬದ್ಧವಾಗಿ ನಡೀತಿರುವಂಥದ್ದು. ಪ್ರಮುಖ ಎಲ್ಲ ಬಹುತೇಕಗಳು ಎಲ್ಲವನ್ನು ಚೆಕ್ ಮಾಡಿ ಅದನ್ನು ಒಂದು ಎಲ್ಲವೂ ಆಪರೇಷನ್ ಮಾಡ್ಕೊಂಡಿದ್ದೇವೆ ಈಗಾಗಲೇ.
ಹೌದಾ? ಇದೇನಾರ ಇದ್ದರೆ ಕೊಡಿ. ಒಂದು ನಿಮ್ಗೆ ಕೊಡಲಿಲ್ಲ ಅಂದರೆ ನಾನೇ ಸ್ವತಃ ಎಲ್ಲದನ್ನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀನಿ, ಕ್ರಮ ಕೈಗೊಳ್ತೀನಿ.
ಸರ್, dharwad ಜಿಲ್ಲೆಯಲ್ಲಿ the liquor house ಅನ್ನೋದು ಒಂದು ಬಹಳ ಚರ್ಚೆಗೆ ಗ್ರಾಸ ಆಯ್ತು ನವನಗರ.
ನವನಗರದ ಜನ ಪ್ರತಿಭಟನೆ ಮಾಡ್ತಾ
ನನಗೆ ಗೊತ್ತಿಲ್ಲ.
ಪಕ್ಕದಲ್ಲಿ ಹಾಸ್ಪಿಟಲ್
ಇದ್ದಾರೆ. ಯಾಕಂತಂದ್ರೆ.
ಇಲ್ಲ, ಅದು ಯಾಕೆ ಮಾಡ್ತಾಯಿದ್ದಾರೆ ಏನಿದೆ ಅದು ನನಗೆ ಗೊತ್ತಿಲ್ಲ.
ಇದೆ ಸರ್.
ಅದು ಇಮಿಡಿಯೇಟ್ DC ಕರೆಸಿ ಇವತ್ತು ನಾನು ಮಾತಾಡ್ತೇನೆ.